ನಮಸ್ಕಾರ ಪ್ರಜಾಪ್ರಭುಗಳೇ, ನಮಸ್ಕಾರ. ನಾನು ವಿಜಯ್ ಕುಮಾರ್ ಲಕ್ಷ್ಮೀಪುರ, Prajaprabhu ಚಾನಲ್ಗೆ ಸ್ವಾಗತ. ಆ, ನಿನ್ನೆ ಒಂದು ನಿವೃತ್ತ ಆ, ಅಧಿಕಾರಿಗಳಿಗೆ ಏನು ಸಮಸ್ಯೆಗಳಿತ್ತು ನೌಕರರಿಗೆ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ, ಆ ವೇತನ ತಾರತಮ್ಯದ ಬಗ್ಗೆ. ಅದಕ್ಕೆ ತುಂಬ ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಹಾಗೆ ಸುಮಾರು ಜನ ಸಬ್ಸ್ಕ್ರೈಬ್ ಕೂಡ ಆಗಿದ್ದೀರಿ, ಅವರೆಲ್ಲರಿಗೂ ಧನ್ಯವಾದ ಹೇಳ್ತಾ, ಆ, ಈ ದಿನ ಇನ್ನಷ್ಟು ವಿಚಾರಗಳಿದ್ದಾವೆ ನಿವೃತ್ತ ನೌಕರರ ಬಗ್ಗೆ, ಹಾಗೇ ವೃತ್ತಿಯಲ್ಲಿರೋರು ನೌಕರರ ಬಗ್ಗೆನೂ ಇದೆ. ಆ ವಿಷಯಗಳನ್ನೆಲ್ಲ ಹೇಳ್ತೀನಿ. ಈ ವಿಡಿಯೋನ ಪೂರ್ತಿ ನೋಡಿ, ಕೊನೆಯಲ್ಲಿ ನನ್ನ ಒಂದು ಸಂದೇಶ ಕೂಡ ಇರುತ್ತೆ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಡಿ. ಪೂರ್ತಿ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆಲ್ಲ ಅರ್ಥ ಆಗುತ್ತೆ, ಹಾಗೂ ಈ ಚಾನಲ್ಗೊಂದು ಶಕ್ತಿ ಬರುತ್ತೆ. ಇದು ನೌಕರರು ಈಗಾಗಲೇ ಕೆಲಸ ಮಾಡ್ತಿರೋರ್ಗೂ ತಿಳುವಳಿಕೆ ನೀಡೋ ಒಂದು ಕಾರ್ಯ ಮಾಡಬೇಕು ಅಂತ ಉದ್ದೇಶ ಇದೆ. ಹಾಗೆ ನಿವೃತ್ತಿ ಆಗಿರೋರಿಗೆ ಹಲವಾರು ಸಮಸ್ಯೆ ಇದೆ. ಒಂದು ಆರೋಗ್ಯದ ಆಯುಷ್ಮಾನ್ ಆಗಲಿ, ಇನ್ನೊಂದಾಗಲಿ, ಈ ಥರದ್ದೆಲ್ಲ ಸುಮಾರು ಇದ್ದಾವೆ. ಅಂಥ ವಿಚಾರಗಳನ್ನ ತಗೊಂಡು ಮಹತ್ವದ್ದು ಆ ಸರ್ಕಾರದ ಮುಂದಿಡುವಂಥ ಮಾಡಿದಾಗ ಒಂದು ಸಂಘಟನೆಗೆ ಒಂದು ಬಲ ಬರುತ್ತೆ. ಹಾಗೆ ಇತ್ತೀಚೆಗೆ ಈಗ ಸರ್ಕಾರಿ ನೌಕರ ಕೇಂದ್ರ ಸರ್ಕಾರಿ ನೌಕರ ಸಂಘದ ಆಡಳಿತ ಅವಧಿ ಮುಗಿದಿದೆ. ಹಾಗಾಗಿ ಅಲ್ಲಿಗೆ ಒಬ್ಬರು ಕೆ ಎಸ್ ಆಫೀಸರ್ನ ನೇಮಕ ಮಾಡಿದ್ದಾರೆ. ಇದು ಒಂದು ಸಂತೋಷ ಸುದ್ದಿ. ಸರ್ಕಾರಕ್ಕೆ ಧನ್ಯವಾದಗಳು ತಿಳಿಸುತ್ತಾ, ಇಲ್ಲಿ ಇನ್ನೊಂದು ವಿಷಯ ಇದೆ. ಅದೇನೆಂದರೆ, ನಮ್ಮ K S G E A Karnataka state government employees association ಏನದು ಕೇಂದ್ರ ಸಂಘ ಇತ್ತಲ್ಲ, ಅಲ್ಲೊಂದು ವೆಬ್ಸೈಟ್ ಮಾಡಿದರು. ಇದ್ದಕ್ಕಿದ್ದಂಗೆ ಆ ವೆಬ್ಸೈಟು ಹೊರ್ಟೋಗ್ಬಿಟ್ಟಿದೆ, ಖಾಲಿ ಆಗ್ಬಿಟ್ಟಿದೆ, ಮಾಯ ಆಗ್ಬಿಟ್ಟಿದೆ ನೋಡಿ. ಹಂಗಾಗಿ ದಯವಿಟ್ಟು ಇದ್ರ ಬಗ್ಗೆ ಈಗ ಬಂದಿರೋ ಆಡಳಿತಾಧಿಕಾರಿಗಳು ಇದ್ರ ಬಗ್ಗೆ ಗಮನ ತಗೊಂಡು ಎಲ್ಲ ಏನು ಅದರಲ್ಲಿ ಎಲ್ಲ ಮಾಹಿತಿಗಳಿತ್ತು, ಏಕೆಂದರೆ ಏನೇನೆಲ್ಲ ಮಾಡಿದರು ಎಲ್ಲ ಪಾರದರ್ಶಕವಾಗಿರ್ಬೇಕಾಗತ್ತೆ. ಸುಮಾರು ಹಣ ಬರುತ್ತೆ, ಎಷ್ಟು ಜನ ಲಕ್ಷಾಂತರ ಜನರದ ಹಣ ಕೊಟ್ಟಿರ್ತೀವಿ. ಅಲ್ಲಿ ಏನೇನೋ ಸಮ್ಮೇಳನಗಳು ಮಾಡಿರ್ತಾರೆ, ಇನ್ನೊಂದು ಕಾರ್ಯಕ್ರಮಗಳು ಮಾಡಿರ್ತಾರೆ, ಒಳ್ಳೊಳ್ಳೆ ಕೆಲಸಗಳಾಗಿದ್ದಾವೆ. ಆ ಹಿಂದಿನ ಇವ್ರುಗಳು ಮಾಡಿದ್ದಾರೆ, ಅದ್ರ ಬಗ್ಗೆ ಎಲ್ಲ ಇದಿದೆ, ಶ್ಲಾಘನೀಯವಾದ್ದೆ. ಆದರೆ ಎಲ್ಲವೂ ಪಾರದರ್ಶಕವಾಗಿರ್ಬೇಕು. ಈಗ ಎಲೆಕ್ಷನ್ನು ಹತ್ರ ಬರ್ತಾ ಇದೆ ಅವರಿಗೆ. ಸೊ ಒಳ್ಳೊಳ್ಳೆ ಉತ್ತಮವಾದ ನಾಯಕರುಗಳು ಬರಬೇಕು. ಏಕೆಂದರೆ ನಾನು ಹಿಂದೆ ಆರೋಗ್ಯ ಇಲಾಖೆಯಲ್ಲೇ ಕೆಲಸ ಮಾಡಿ ನಿವೃತ್ತಿ ಆಗಿರೋದ್ರಿಂದ ಅಲ್ಲಿ ಕೂಡ ಸಾಕಷ್ಟು ಜನ ಒಳ್ಳೊಳ್ಳೆ ಕೇಶವಮೂರ್ತಿಯವರಾಗಲಿ, ಎಂ ಟಿ ಕೃಷ್ಣಪ್ಪನವರಾಗಲಿ, ಇವರೆಲ್ಲ ಒಳ್ಳೆ ಸಮರ್ಥ ನಾಯಕರು ಬಂದಿದ್ದರು. ಸಂಘಟನೆಗಳನ್ನ ಅಷ್ಟೇ ಸ್ಟ್ರಾಂಗಾಗಿ ಇಟ್ಕೊಂಡು ಎಲ್ಲ ಏನು ನೌಕರಿಗೆ ಅನುಕೂಲಗಳು ಬೇಕು ಅವೆಲ್ಲ ಮಾಡಬೇಕು. ಇನ್ನು ಓ ಬಿ ರಾಯನ ಕಾಲದ್ದೇ ಕಾಂಡಕ್ಟ್ ರೂಲ್ಸ್ ಇದ್ದಾವೆ, ಅವೆಲ್ಲ ಬದಲಾವಣೆ ಮಾಡಬೇಕು. ಇವರು ಮಾಡಿದ್ದಾರೆ, ಹಿಂದಿನವರೆಲ್ಲ ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಆದರೂ ಇನ್ನು ಸಾಕಷ್ಟು ಇದಾವೆ ಬದಲಾವಣೆ ಮಾಡೋ ಅಂಥದ್ದು. ಅಂಥದ್ದನ್ನೆಲ್ಲ ಸರ್ಕಾರ ಮುಂದೆ ಅದೇನು ಫೈನಾನ್ಷಿಯಲ್ ಇರಲ್ಲ, ಸಣ್ಣ ಪುಟ್ಟ ಇನ್ನು ಈಗ ರಿಟೈರ್ಡ್ ಆದವರು ಅವರು ನೌಕರೇ ತಾನೆ. ಸೊ ಅವ್ರುಗಳಿಗೂ ಹಲವಾರು ಸಮಸ್ಯೆ ಇರುತ್ತೆ. ಈಗ ಆಯುಷ್ಮಾನು, ಇನ್ನೊಂದು ಸಾಸ್ತ್ ಅಂತ ಸುವರ್ಣ ಆರೋಗ್ಯ ಟ್ರಸ್ಟ್ನಿಂದ ಯಾವುದೋ ಒಂದು ಸ್ಮಾರ್ಟ್ ಕಾರ್ಡು, ಅಟ್ಲೀಸ್ಟ್ ಅವರು ಈ ಇನ್ನೆಷ್ಟು ವರ್ಷ ರಿಟೈರ್ಡ್ ಅಂದಮೇಲೆ ಇನ್ನೆಷ್ಟು ವರ್ಷ ನಾವು ಬದುಕಿರ್ತೀವಿ, ಅಟ್ಲೀಸ್ಟ್ ಅಲ್ಲಿವರೆಗಾದ್ರೂ ಆರೋಗ್ಯ ನೋಡ್ಬೋದಾ? ಇಷ್ಟು ವರ್ಷ ನಾವು ದೇಶ ಕಟ್ಟಿರೋದಕ್ಕೆ ದೇಶ ಸೇವೆ ಮಾಡಿದ್ವಿ, ಸಂಬಳ ಕೊಟ್ಟಿದ್ದಾರೆ ನಿಜ, ನಾವೇನು ಫ್ರೀ ಏನು ಮಾಡಿಲ್ಲ. ಆದರೆ ನಮ್ಮ ಜೀವಮಾನ ಎಲ್ಲ ಅದಕ್ಕೋಸ್ಕರ ಮುಡುಪಾಗಿಟ್ಟು ಕೆಲಸ ಮಾಡ್ತೀವಿ, ಇಪ್ಪತ್ನಾಲ್ಕು ಅವರ್ ದುಡ್ದಿರ್ತೀವಿ. ಈ ಅದು ಅದನ್ನು ಗಮನಿಸಿ ಆದರೂ ಸರ್ಕಾರ ನಮ್ಮ ವೈದ್ಯಕೀಯ ಸೌಲಭ್ಯ ಮುಖ್ಯವಾಗಿ, ಯಾಕೆಂದರೆ ಎಲ್ರಿಗೂ ಸಮರ್ಥರು ಇರೋಲ್ಲ, ತುಂಬ ಕಷ್ಟ ಇರುತ್ತೆ. ಲಕ್ಷಾಂತರ ಜನದಲ್ಲಿ ಯಾರೋ ಕೆಲವರು ಏನೋ ಮಾಡಿದ್ರು ಅಂದರೆ ಎಲ್ಲರೂ ಅದೇ ಥರ ಇದ್ದಾರೆ ಅಂತ ತಿಳ್ಕೊಳೋದು ದಯವಿಟ್ಟು ತಪ್ಪು. ಏನೋ ಒಂದು ಉದ್ಯೋಗದಲ್ಲಿ ಇರ್ತಾರೆ, ಒಂದು ಗ್ರೂಪ್ ಡಿಯಿಂದ ಒಂದು ಗ್ರೂಪ್ ಸಿ, ಅದು ಮೇಲ್ಪಟ್ಟವ್ರು ಹೇಗಾರು ಇರಲಿ, ಅಟ್ಲೀಸ್ಟು ಆ ಮಟ್ಟಕ್ಕಾದರೂ ಒಂದು ಒಳ್ಳೆಯ ಒಂದು ಆರೋಗ್ಯ ಸೌಲಭ್ಯಗಳು ಸಿಗೋ ಥರ ಸರ್ಕಾರ ಮಾಡಿಕೊಡ್ಬೇಕು. ಸಂಘಟನೆಗಳು ಇದ್ರ ಬಗ್ಗೆ ಹೋರಾಟ ಮಾಡಬೇಕು, ಇದನ್ನು ಖಂಡಿತ ಮಾಡಲೇಬೇಕು. ಅದ್ರ ಜೊತೆಲಿ ಇನ್ನೊಂದೇನೆಂದರೆ, ನಾವು ಈ ಪೆನ್ಷನ್ನು ಕಮ್ಮಿ ತೊಗೊಳೋವಾಗ ಉಪಲಬ್ಧಿಗಳು ಇರ್ತವೆ, ಏನು ಪಿಂಚಣಿ ಉಪಲಬ್ಧಿಗಳು, ಆ ಕಮ್ಯುಟೇಷನ್ ಇರುತ್ತೆ. ಆ ಕಮ್ಯುಟೇಷನ್ಗಳಲ್ಲಿ ಆ ರೇಟ್ ಆಫ್ ಇಂಟ್ರೆಸ್ಟ್ ಸುಮಾರು ಈಗ ಯಾವುದಾದ್ರು ಪಂಜಾಬು ಕೆಲವು ರಾಜ್ಯಗಳಲ್ಲೆಲ್ಲ ಆದೇಶಗಳಾಗಿದ್ದಾವೆ, ಅದನ್ನು ರೇಟ್ ಆಫ್ ಇಂಟ್ರೆಸ್ಟು ಕಡಿಮೆ ಮಾಡಿ ಅದನ್ನು ಪೀರಿಯಡ್ನು ಟೆನ್ ಇಯರ್ಸ್ಗೆ ಇಳಿಸಿದ್ದಾರೆ. ಸೊ ಇದ್ರ ಬಗ್ಗೆ ಕೂಡ ಒಂದು ಸಮ್ ಸಮ್ ಸಬ್ಮಿಟ್ ಮಾಡಿದರೆ ಪ್ರಸ್ತಾವನೆ ಅಂತ ಸುದ್ದಿ ಇದೆ. ಅದ್ರ ಜೊತೆಲಿ ಇದ್ರ ಬಗ್ಗೆ ನ್ಯಾಯಾಲಯದಲ್ಲಿ ಕೂಡ ನಾವು ಕೇಳ್ಕೋಬೇಕು. ಅವರು ನ್ಯಾಯಾಲಯದಿಂದನೇ ಆದೇಶಗಳು ತೊಗೊಂಡಿದ್ದಾರೆ, ನಾವು ಯಾತಕ್ಕೆ ಕೇಳಬಾರ್ದು? ಅದನ್ನು ಪ್ರಯತ್ನ ಮಾಡಿ, ಸರ್ಕಾರದಲ್ಲಿ ಪ್ರಯತ್ನ ಆಗಲಿ, ಆಗಲಿಲ್ಲ ಅಂದರೆ ನ್ಯಾಯಾಲಯ ಇದ್ದೇ ಇದೆ. ನಮ್ಮ ಹೋರಾಟಕ್ಕೆ ಯಾವಾಗಲೂ ನ್ಯಾಯಾಲಯ ಬರಬೇಕು. ಅವಾಗ ನ್ಯಾಯಾಲಯಕ್ಕೆ ಹೋದಾಗ ನ್ಯಾಯಾಲಯದಲ್ಲಿ ನಮಗೆ ಖಂಡಿತ ನ್ಯಾಯ ಸಿಕ್ಕೇ ಸಿಗುತ್ತೆ. ಸೊ ಈ ಪ್ರಯತ್ನದಲ್ಲಿ ನಮ್ಮ ಹೆಜ್ಜೆ ಇಡಬೇಕು ಅನ್ನೋದೇ ಮುಖ್ಯ. ಹಾಗೆ ಹಲವಾರು ವಿಷಯಗಳು ಇರ್ತವೆ. ಈ ಸರ್ಕಾರಿ ನೌಕರರು ಕೆಲಸ ಮಾಡೋರ್ಗಾಗಲಿ ಅವ್ರಿಗೂ ಒತ್ತಡಗಳು ಇರ್ತವೆ, ಅವ್ರದ್ದೇ ಆದ ಕೆಲಸ ಕಾರ್ಯಗಳಲ್ಲಿ ಸಾಕಷ್ಟು ಇದಿರುತ್ತೆ, ಪ್ರೆಷರ್ ಇರುತ್ತೆ, ಮತ್ತು ಇಂಟರ್ಫಿಯರೆನ್ಸು ಇರುತ್ತೆ. ರಾಜಕಾರಣಿಗಳದ್ದು, ಮತ್ತೊಬ್ಬರದು ಟ್ರಾನ್ಸ್ಫರ್ ಮಾಡಿಬಿಡ್ತೀನಿ ಅನ್ನೋದು, ಇನ್ನೊಂದು ಅಂಥ ವಿಚಾರಗಳೆಲ್ಲ ಸಂಘ ಮುಂದೆ ಬರಬೇಕು. ಅದು ಕೇಂದ್ರ ಸಂಘದವರಾಗಲಿ ಅಥವಾ ಆಯಾ ಇದರಲ್ಲಿ ಆರೋಗ್ಯ ಇಲಾಖೆಗಳಾಗಲಿ, ಇಲಾಖೆಗಳು ಆರೋಗ್ಯ ಅಥವಾ ಕಂದಾಯ, ರೆವಿನ್ಯೂ, ಈ ಥರ ಎಲ್ಲ ಇಲಾಖೆಗಳು ಇದ್ದಾವೆ. ಅಲ್ಲೆಲ್ಲ ಸ್ವಲ್ಪ ಸ್ಟ್ರಾಂಗಾಗಿ ಸಂಘಗಳು ಇಟ್ಕೊಂಡಾಗ ನೀವು ಭಯ ಪಡೋಂಗಿಲ್ಲ. ಯಾಕೆ ಭಯ ಪಡಬೇಕು? ಎರಡೇ ಆದರೆ ಏನು, ಟ್ರಾನ್ಸ್ಫರ್ ಮಾಡ್ಬೋದು, ಇಲ್ಲ ಅಂದರೆ ಸಸ್ಪೆಂಡ್ ಮಾಡ್ಬೋದು. ತೀರಾ ತಪ್ಪು ಮಾಡಿದರೆ. ತಪ್ಪು ಮಾಡಿಲ್ಲ ಅಂದರೆ ನೀವು ಕೆ ಎ ಟಿ ಇದ್ದೇ ಅದೇ ನೀವು ಆರಾಮಾಗಿ ವಾಪಸ್ ಬರ್ಬೋದು. ಸೊ ಇದನ್ನು ಧೈರ್ಯವಾಗಿ ಮಾಡಿ, ಕಾನೂನನ್ನ ತಿಳ್ಕೊಳ್ಳಿ. ಆ ನಿಟ್ಟಿನಲ್ಲಿ ನಮ್ಮ Prajaprabhu ಚಾನಲ್ನಿಂದ ಸುಮಾರು ಜನ ರಿಸೋರ್ಸ್ ಪರ್ಸನ್ನ ಕರೆಸಿ ಅವ್ರ ಕಡೆಯಿಂದ ಒಂದಷ್ಟು ಮಾಹಿತಿಗಳೆಲ್ಲ ಕೊಡಬೇಕು ಅನ್ನೋದು ಉದ್ದೇಶ ಇದೆ. ಸೊ ಇದಕ್ಕೆಲ್ಲರೂ ನಿಮ್ಮ ಬೆಂಬಲ ಇರಲಿ, ಸಹಕಾರ ಇರಲಿ. ಎಲ್ಲ ವಿಷಯಗಳು ಏನೇ ಇರಲಿ ಕಾಮೆಂಟ್ ಮಾಡಿ. ಏಕೆಂದರೆ ನೀವು ಕಾಮೆಂಟ್ ಮಾಡಿದ್ರೆ ನನಗೆ ಗೊತ್ತಾಗುತ್ತೆ ಯಾವ್ಯಾವ ವಿಚಾರಗಳನ್ನ ನಾವು ತೊಗೋಬೋದು ಮತ್ತು ಯಾರ್ಯಾರನ್ನ ಕರೆಸ್ಬೋದು, ಯಾರ್ಯಾರು ರಿಸೋರ್ಸ್ ಪರ್ಸನ್ಸ್ ಇದ್ದಾರೆ ಅಂಥವ್ರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿದಾಗ ನಮಗೆ ತಿಳಿಸೋದಕ್ಕೆ ಈಸಿ ಆಗುತ್ತೆ. ಇದು ಲಕ್ಷಾಂತರ ಜನಕ್ಕೆ ಉಪಯೋಗ ಆಗುತ್ತೆ. ಮತ್ತು ಎಲ್ಲರೂ ಈ ಥರ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಎಲ್ಲ ಮಾಹಿತಿಗಳು ಅಲ್ಲಿ ಐಕಾನ್ ಬಟನ್ ಇರುತ್ತೆ. ಎಷ್ಟೋ ಜನಕ್ಕೆ ಸಬ್ಸ್ಕ್ರೈಬೇ ಗೊತ್ತಾಗಲ್ಲ. ಯೂಟ್ಯೂಬ್ಗೆ ಹೋಗ್ತಾರೆ, ಅಲ್ಲಿ Prajaprabhu ಅಂತ ಇರುತ್ತೆ, ಪಕ್ಕದಲ್ಲಿ ಒಂದು ಗಂಟೆದು ಇರುತ್ತೆ, ಅದನ್ನ ಮೇಲೆ ಕ್ಲಿಕ್ ಮಾಡಿದ್ರೆ ಆಲ್ ಅಂತ ಬರುತ್ತೆ, ಐಕಾನ್ ಇರುತ್ತೆ ಗಂಟೆದು, ಬೆಲ್ ಐಕಾನ್. ಅದ್ಮೇಲೆ ಕ್ಲಿಕ್ ಮಾಡಿದ್ರೆ ಆಲ್ ಅಂತ ಬರುತ್ತೆ. ಅದ್ರ ಮೇಲೆ ಒತ್ತಿದಾಗ ನಿಮ್ಮ ಸಬ್ಸ್ಕ್ರೈಬ್ ಆಗ್ತೀರಿ. ಈ ಮುಂದಿನ ಎಲ್ಲ ವಿಡಿಯೋಗಳು ನಿಮಗೆ ತನ್ನಿಂದ ತಾನೇ ನಿಮ್ಮ ಮೊಬೈಲ್ಗಳಲ್ಲಿ ಬರುತ್ತೆ. ಇದನ್ನೆಲ್ಲ ನೋಡೋಣ. ಹಾಗೆ ಸಂಘಟನೆಗೆ ನಮ್ಮ ಬೆಂಬಲ ಯಾವಾಗಲೂ ಇದ್ದೇ ಇರುತ್ತೆ. ಒಳ್ಳೆ ವಿಷಯಕ್ಕೆ, ಒಳ್ಳೆ ವಿಚಾರಗಳಿಗೆ, ನ್ಯಾಯಬದ್ಧವಾದ ಬೇಡಿಕೆಗಳಿಗೆ ಕೇಳಿದ್ರಲ್ಲಿ ತಪ್ಪೇನಿಲ್ಲ. ಸೊ ಅಂಥ ವಿಚಾರಗಳನ್ನೆಲ್ಲ ಚರ್ಚೆ ಮಾಡೋಣ ಅಂತ ಹೇಳಿ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೇರೆ ಬೇರೆ ಗುಂಪುಗಳಿಗೂ ಕಳಿಸಿ. ಎಲ್ಲ ಬೇರೆ ಬೇರೆ ಇಲಾಖೆ ಗುಂಪುಗಳಿರ್ತವೆ, ಗ್ರೂಪ್ಸ್ ಇರುತ್ತೆ, ಅವರೆಲ್ಲರೂ ಕೂಡಿ ಆಮೇಲೆ ಉತ್ತಮ ನಾಯಕರನ್ನ ಆಯ್ಕೆ ಮಾಡಿ. ಸ್ವಲ್ಪ ವಿಷಯಗಳನ್ನ ತಿಳ್ಕೊಂಡ್ರು ಅವರು ಅಲ್ಲಿ ಹೋಗಿ ಚರ್ಚೆ ಮಾಡೋಂಥವ್ರು, ಕೇಂದ್ರ ಸಂಘದಲ್ಲಿ ಚರ್ಚೆ ಮಾಡೋಂಥವ್ರು, ಮೀಟಿಂಗ್ಗಳಿಗೆ ಹೋಗಲ್ಲ ಅಂಥವ್ರನ್ನ ಇಟ್ಕೊಂಡು ಏನು ಮಾಡ್ತೀರಿ ನೀವು ಇಲಾಖೆಯಲ್ಲಿ? ಸುಮ್ಮನೆ ಪ್ರಯೋಜನ ಇಲ್ಲ. ಅವ್ರೇನು ನನಗೂ ಬೋರ್ಡ್ಗೆ ಒಂದು ಯಾವುದು ಫೋಟೋ ತೆಗೆಸ್ಕೊಳಕ್ಕೆ ಮಾತ್ರ ಹೋಗೋದು, ಹುನರ್ ಹಾಕಕ್ಕೆ ಹೋಗೋದು, ಇಂಥವ್ರನ್ನ ಇಟ್ಕೊಂಡು ಏನು ಪ್ರಯೋಜನ ಇಲ್ಲ. ಇಲಾಖೆಯಲ್ಲಿ ಏನು ಹಲವಾರು ಸಮಸ್ಯೆ ಇರ್ತವೆ, ನೂರೆಂಟು ಸಮಸ್ಯೆಗಳು ಇರ್ತವೆ. ಅದಕ್ಕೆಲ್ಲ ಒಂದು ಪರಿಹಾರ ಕಂಡುಹಿಡ್ಕೋಬೇಕು, ಅಧಿಕಾರಿಗಳ ಜೊತೆ ಮಂಡಿಸ್ಬೇಕು, ಕೂತ್ಕೋಬೇಕು, ಪ್ರಸ್ತಾವನೆ ಕೊಡಬೇಕು. ಈಗಿದೆ ಸರ್, ನಾವೀಗ ಇಂತಿಂಥದ್ದು ಬೇಕಾಗುತ್ತೆ. ಸಣ್ಣ ಮಕ್ಕಳು ಇರ್ತವೆ, ಅವ್ರನ್ನ ಹೆಣ್ಮಕ್ಳು ಬಂದಲ್ಲಿ ಅಲ್ಲೇನೋ ಮನೇಲಿ ಬಿಟ್ಟು ಬರೋಕ್ಕಾಗಲ್ಲ. ಈಗೆಲ್ಲ ಗೊತ್ತಲ್ಲ, ನ್ಯೂಕ್ಲಿಯರ್ ಫ್ಯಾಮಿಲಿ, ಅತ್ತೆ ಮಾವ ಎಲ್ಲ ಇವರೆಲ್ಲ ಇವರೆಲ್ಲ ಒಂದು ಜೀವನ ಕಟ್ಕೊಂಡು ಬಂದಿರ್ತಾರೆ. ಅಟ್ಲೀಸ್ಟ್ ಆಫೀಸಲ್ಲೇ ಒಂದಿಲ್ಲ ಮಕ್ಕಳನ್ನ ಬಿಡೋದಕ್ಕೋ, ಮತ್ತು ಈ ವಯಸ್ಸಾದವರು ಅಥವಾ ಫಿಸಿಕಲ್ ಹ್ಯಾಂಡಿಕ್ಯಾಪ್ಡು ಇಂಥವ್ರೆಲ್ಲ ಅವ್ರಿಗೆ ಅವ್ರದ್ದೇ ಆದ ಸಮಸ್ಯೆಗಳಿದ್ದಾವೆ. ಯಾರು ವಿಕಲಚೇತನರು ಏನು ಹೇಳ್ತೀವಿ, ಅಂಥವ್ರ ಬಗ್ಗೆ ಎಲ್ಲ ಒಂದಷ್ಟು ಕಾರ್ಯಕ್ರಮ ಮಾಡಬೇಕು. ಅವ್ರಿಗೇನೋ ಫೆಸಿಲಿಟಿಗಳು ಮಾಡಬೇಕು, ಅವ್ರಿಗೆ ಬೇಕಾದ ಅನುಕೂಲಗಳಾಗಬೇಕು. ಆಮೇಲೆ ಈ ಆ್ಯಕ್ಟು, ಕೌನ್ಸಿಲಿಂಗು ಇವೆಲ್ಲ ರಿಫಾರ್ಮ್ ಆಗಬೇಕು. ತುಂಬ ಯಾವುದೋ ಕಾಲದ ಹಂಗೆ ಇಟ್ಕೊಂಡು ಕೂತ್ಕೊಂಡ್ಬಿಟ್ರೆ ನೀವು ಯಾವುದೋ ನೈನ್ಟೀನ್ ಫಾರ್ಟಿ ಸೆವೆನ್ದೆಲ್ಲ ಈಗಲೂ ಅದನ್ನೇ ಹೇಳ್ತಾ ಇದ್ದಾರೆ. ಬ್ರಿಟಿಷ್ ಕಾಲದಿಂದನೂ ಹಂಗೆ ಇದಾವಪ್ಪ. ಅದನ್ನು ಬದಲಾವಣೆ ಸ್ವಲ್ಪ ಸ್ವಲ್ಪ ಆದರೂ ಬದಲಾವಣೆಗಳು ಬೇಕು. ಆ್ಯಕ್ಟ್ಗಳಿಗೆ ಒಂದಷ್ಟು ಅಮೆಂಡ್ಮೆಂಟ್ಸ್ಗಳು ತರಿಸ್ಬೇಕಾಗುತ್ತೆ. ಎಷ್ಟೋ ಕಡೆ ಸಿ ಎಂಡ್ ಆರ್ಗಳಾಗಿಲ್ಲ, ಆ ಸಿ ಎಂಡ್ ಆರ್ಗಳು ಭಾಳ ಮುಖ್ಯ ಅಲ್ವಾ. ಆಮೇಲೆ ಎಷ್ಟೋ ಇಲಾಖೆಲಿ ನಮ್ದು ಇಷ್ಟು ಪೋಸ್ಟ್ ಇದೆ ಅಂತ ಡಿಕ್ಲೇರ್ಡ್ ಆಗಿಲ್ಲ. ಸುಮ್ಮನೆ ಏನೋ ಅಂದಾಜು ಮೇಲೆ ಹೋಗೋದು, ಎಚ್ ಆರ್ ಎಮ್ ಎಸ್ ಅಲ್ಲಿ ಏನೋ ಒಂದಿಷ್ಟು ಕೊಟ್ಬಿಡೋದು, ಬಡ್ಜೆಟ್ ತೊಗೊಂಬರೋದು, ಸು ಇದಾಗೋದು. ಅಟ್ಲೀಸ್ಟ್ ನಿಮ್ಮ ಇಲಾಖೆಯಲ್ಲಿ ಏನು ಪೋಸ್ಟ್ ಇದ್ದಾವೆ, ಎಷ್ಟು ಪೋಸ್ಟ್ ಇದ್ದಾವೆ, ರೇಷಿಯೋ ಏನು, ಎಷ್ಟು ಬೇಕಾಗುತ್ತೆ, ನಿಮ್ಮ ವರ್ಕ್ಲೋಡ್ ಏನು. ಸುಮ್ಮನೆ ಪ್ರೋಗ್ರಾಮ್ ಮಾಡಿ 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 ಅಂದ್ಬಿಟ್ಟು ಒಬ್ಬ ಡಾಕ್ಟ್ರು, ಒಬ್ಬ ಇಂಜಿನಿಯರು, ಒಬ್ಬ ಇವ್ರುಗಳಿಗೆ, ಪೊಲೀಸ್ನವ್ರಿಗೆ ಇಷ್ಟು ಕೆಲಸ ಮಾಡು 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 ಅಂದರೆ ಎಲ್ಲಿಂದ ಮಾಡ್ತಾರೆ? ಅವ್ರಿಗೆ ಬೇಕಾದಷ್ಟು ಸಫಿಷಿಯೆಂಟ್ ಇದು ಬೇಕಲ್ವ. ಇವ್ರ ಜೊತೆಲಿ ಇವ್ರುಗಳು ಬೇರೆ ಪಾಪ ಔಟ್ಸೋರ್ಸಿಂದ ತೊಗೊತೀವಿ. ಅವು ಮಕ್ಕಳು ನಮ್ಮ ಮಕ್ಕಳಲ್ವ, ಅವು ಅವು ಸಮಾಜದಿಂದ ಬಂದವಲ್ಲ, ನಮ್ಮ ಮನೆಯಿಂದನೇ. ಅವ್ರುಗಳಿಗೇನು ಅವ್ರ ನ್ಯಾಯ ಬೇಕಲ್ವ. ಅವ್ರಿಗೂ ಏನಾದರೂ ಒಂದಷ್ಟು ಸರಿಯಾದ ರೀತಿ ಲೇಬರ್ ಆ್ಯಕ್ಟ್ ಪ್ರಕಾರ ಒಳ್ಳೆ ಸ್ಯಾಲ್ರಿ ಕೊಡೋದು, ಸೆಕ್ಯೂರಿಟಿ ಕೊಡೋದು, ಅವ್ರಿಗೂ ಏನಾದರೂ ಒಂದು ಆಗಬೇಕಲ್ವ. ಇಲ್ಲಾಂದರೆ ಅವ್ರ ಜೀವನನೇ ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷ ಕಳೆದ್ಮೇಲೆ ಅವ್ನು ಏನು ಮಾಡ್ತಾನೆ? ಈ ಕಡೆ ಹೊರಗಡೆ ಜೀವನ ಕಟ್ಕೊಳಕ್ಕಾಗಲ್ಲ, ನೀವು ಇಲ್ಲಿ ಕೆಲಸ ತೆಗೆದುಬಿಡ್ತಾರೆ. ಏನು ಮಾಡಬೇಕು? ಇದೆಲ್ಲ ಸಮಸ್ಯೆಗಳಿದ್ದಾವೆ. ಇಂಥದ್ರ ಬಗ್ಗೆ ಎಲ್ಲ ಸ್ವಲ್ಪ ವಿಚಾರ ಮಾಡೋಣ. ಒಂದಷ್ಟು ಏನಾದರೂ ಕೆಲಸ ಆಗಬೇಕು, ಉತ್ತಮವಾಗಿ ಸಮಾಜ ಕಟ್ಕೊಳೋದಕ್ಕೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ, ಏನಾದರೂ ಒಂದು ಕೆಲಸಗಳನ್ನ ಮಾಡೋಣ ಅನ್ನೋ ದೃಷ್ಟಿಯಿಂದ ಈ ಚಾನಲ್ನ, Prajaprabhu ಚಾನಲ್ನ ಪ್ರಾರಂಭ ಮಾಡಿರೋದು. ಇಲ್ಲಿ ಯಾವುದೇ ಯಾರ ಮೇಲೆ ದ್ವೇಷ ಅಥವಾ ಇನ್ನೊಂದು ಮತ್ತೊಂದು ಇನ್ನೊಬ್ಬರು ಇದ್ಕಟ್ಟೋದು ಅದೆಲ್ಲ ಏನೂ ಇಲ್ಲ. ಯಾವುದೇ ರೀತಿ ರಾಜಕೀಯ ಆಗಲಿ ಅಥವಾ ನೌಕರ ಸಂಘಟನೆಗಳಾಗಲಿ ಇನ್ನೊಂದಾಗಲಿ ಯಾರ ಪರ ವಿರೋಧ ಅನ್ನೋದಿಲ್ಲ. ಉತ್ತಮವಾದವ್ರು ಬರಬೇಕಷ್ಟೆ. ಅದು ಉತ್ತಮವಾದ ಆಡಳಿತ ಇರಬೇಕು, ನೌಕರಿಗೂ ಒಂದು ನೆಮ್ಮದಿಯ ಜೀವನ ಇರಬೇಕು, ಹಾಗೆ ಸಮಾಜಕ್ಕೂ ಅವರಿಂದ ಉಪಯೋಗ ಆಗಬೇಕು. ಇದೇ ಮೂಲ ಉದ್ದೇಶ ಇರುತ್ತೆ Prajaprabhuದು. ದಯವಿಟ್ಟು ಎಲ್ಲರೂ ನೋಡ್ತಾ ಇರಿ, ಎಲ್ಲರೂ ನಗ್ನಗ್ತಾ ಜೀವನ ಮಾಡೋಣ, ಸಂತೋಷ ಕಳೆಯೋಣ. ಏನು ನಿವೃತ್ತಿ ಜೀವನನೂ ನೆಮ್ಮದಿಯಾಗಿರೋಣ, ಒಂದು ಆತ್ಮವಿಶ್ವಾಸದಿಂದ ಬನ್ನಿ, ಒಂದು ಜೀವನೋತ್ಸಾಹ ಕಟ್ಕೋಬೇಕು ನಾವೆಲ್ಲರೂ. ಬರೀ ಅದಾಗೋಯ್ತು ಇದಾಗೋಯ್ತು ಬರೀ ನೆಗೆಟಿವ್ ಹೇಳ್ಕೊಂಡು ಹೋಗೋದು ಬೇಡ. ಇರೋದ್ರಲ್ಲಿ ಸಂತೋಷವಾಗಿರೋದು, ಇರೋದ್ರಲ್ಲಿ ಆನಂದವಾಗಿರೋದು, ಈ ರೀತಿ ಪ್ರಯತ್ನ ಪಡೋಣ. ಆರೋಗ್ಯನೇ ಭಾಗ್ಯ ಇರುತ್ತೆ. ಇಷ್ಟು ಹೇಳಿ ಈ ಸಂಚಿಕೆಯನ್ನು ಮುಗಿಸ್ತೀನಿ. ಮುಂದಿನ ಸಂಚಿಕೆಗಳಲ್ಲಿ ಒಂದೊಂದೇ ವಿಷಯಗಳನ್ನು ತಗೊಂಡು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.